Welcome to SiddhashreeGK channel. So ಇವತ್ತಿನ ದಿನ ನಾವು ಮ ಕನ್ನಡ ಮೇಲೆ ಕೇಳಿರುವ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳ ಕುರಿತು ಚರ್ಚೆ ಮಾಡೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಇವತ್ತಿನ ದಿನ ಪ್ರಶ್ನೆಗಳೆಲ್ಲವೂ ಸಹ ಆಲಿಸುವಿಕೆಗಾರಿಕೆ ಮತ್ತು ಓದುಗಾರಿಕೆ ಕೌಶಲ್ಯಗಳ ಮೇಲೆ ಕೇಳಿರುವ ಪ್ರಶ್ನೆಗಳೇ ಆಗಿರ್ತವೆ. ಸೊ ಅದು ಮೋಸ್ಟ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಈ ಈ ಸರಿ ಎಕ್ಸಾಮ್ನಲ್ಲೂ ಸಹ ಕೇಳಬಹುದಾಗಿರುವ ಪ್ರಶ್ನೆಗಳಾಗಿರ್ತವೆ. ಫಸ್ಟ್ ಪ್ರಶ್ನೆ ಬಂದ್ಬಿಟ್ಟು ನೋಡ್ರಿ, ತರಗತಿಯಲ್ಲಿ ವಿದ್ಯಾರ್ಥಿಗಳು ತಾವು ಕೇಳಿದ್ದನ್ನು ಟಿಪ್ಪಣಿ ಮಾಡಿಕೊಳ್ಳಲು ಅವಕಾಶ ನೀಡುವುದು. ಸೊ ಇಲ್ಲಿ ಏನು ಹೇಳ್ಯಾರ ಅಂತಂದರೆ, ತರಗತಿಯಲ್ಲಿ ವಿದ್ಯಾರ್ಥಿಗಳು ತಾವು ಕೇಳಿದ್ದನ್ನು ಅಂದರೆ ಆಲಿಸುವಿಕೆ ಆಗಿರ್ತದಲ್ಲಿ. ಈಗ ಕೇಳ್ಕೊತ ಟಿಪ್ಪಣಿ ಮಾಡ್ಕೊ ಮಾಡ್ಕೊ ಅಂದರೆ ನಾವು ಶಾಲೆಯಲ್ಲಿ ಅಥವಾ ಕಾಲೇಜ್ನಲ್ಲಿ ಪಾಠ ಹೇಳುವಾಗ ನಾವು ಏನು ಮಾಡ್ತೀವಿ ಅಂದರೆ ಪಾಯಿಂಟ್ಸ್ಗಳು ಬರ್ಕೋತೀವಲ್ಲ, ಸೊ ಆ ಒಂದು ಪಾಯಿಂಟ್ಸ್ ಬರ್ಕೊಡುವುದು ಯಾವ ಒಂದು ತಂತ್ರಗಾರಿಕೆ ಆಗ್ಯದ ಅಂತ ಕೇಳ್ಯಾರ. ಸೊ ಇಲ್ಲಿ ಆನ್ಸರ್ ಡೈರೆಕ್ಟಾಗಿಯೇ ಮಾರ್ಕ್ ಮಾಡಿದ್ದೀನಿ ಬ್ಲ್ಯಾಕ್ ಕಲರಲ್ಲಿ, ಬಟ್ ಒಂದ್ಸರಿ ಎಲ್ಲ ಪ್ರಶ್ನೆಗಳು ಸಹ ನೋಡ್ರಿ. ಸಕ್ರಿಯ ಆಲಿಸುವಿಕೆ ತಂತ್ರ, ಸಮರ್ಥ ಓದುಗಾರಿಕೆಯ ತಂತ್ರ, ಸಕ್ರಿಯ ಬರವಣಿಗೆ ತಂತ್ರ ಮತ್ತು ಸಕ್ರಿಯ ಸಮರ್ಥ ಅಭಿವ್ಯಕ್ತಿಯ ತಂತ್ರ. ಸೊ ನಾವು ಯಾವಾಗ ಯಾವಾಗ್ಲೂ ಒಂದು ಪ್ರಶ್ನೆ ಬಂದಾಗ ನಾವು ಏನು ಮಾಡಬೇಕು, ಫಸ್ಟು ಎಲಿಮಿನೇಷನ್ ಮಾಡಬೇಕು. ಅಂದರೆ ಇದು ಕೇಳಿದ್ದನ್ನು ಅಂತಂತ ಬಂದಾಗ ಇಲ್ಲಿ ಬರವಣಿಗೆ ತಂತ್ರ ಬರೋಂಗಿಲ್ಲ ಮತ್ತು ಅಭಿವ್ಯಕ್ತಿಯ ತಂತ್ರ ಕೂಡ ಬರೋಂಗಿಲ್ಲ. ಅಭಿವ್ಯಕ್ತಿ ಅಂತ ಬಂದಾಗ ಸಹ ಅಲ್ಲಿ ಏನಿರ್ತದೆ ಅಂತಂದರೆ ಬರವಣಿಗೆಗೆ ರಿಲೇಟೆಡ್ ಆಗಿರ್ತದೆ. ಮತ್ತು ಸಮರ್ಥ ಓದುಗಾರಿಕೆ ತಂತ್ರ ಈ ಅದೂ ಆಗಂಗಿಲ್ಲ. ಏನಾಗಿರ್ತದೆ ಅಂದರೆ ಯಾವಾಗಲೂ ತರಗತಿಯಲ್ಲಿ ಕೇಳಿದ್ದನ್ನು ಟಿಪ್ಪಣಿ ಮಾಡಿಕೊಂಡು ಬರೆಯುವುದು ಏನಾಗಿರ್ತದೆ ಅಂದರೆ ಸಕ್ರಿಯ ಆಲಿಸುವಿಕೆ ತಂತ್ರ ಆಗಿರ್ತದೆ. ಸೊ ಹಾಗಾಗಿ right answer is first one. Second one ನೋಡ್ರಿ, ಕತೆ ಹೇಳುವಾಗ ಮುಂದಾಗುವುದನ್ನು ಊಹಿಸಲು ಅವಕಾಶ ನೀಡುವುದು. ಸೊ ಈಗ ಯಾವಾಗಾದ್ರೂ ನಾವು ಕತೆಗಳು ಕೇಳುವಾಗ ಅಥವಾ ಹೇಳುವಾಗ, ಸೀರಿಯಲ್ಸ್ ನೋಡುವಾಗ ಮುಂದಾಗುವುದನ್ನು ನಾವು ಏನು ಮಾಡ್ತೀವಿ, ಊಹೆ ಮಾಡ್ತೀವಲ್ಲ. ಸೊ ಅದು ಈ ಯಾವುದಕ್ಕೆ ಅವಕಾಶ ನೀಡ್ತದಂತ ಕೇಳಿದ್ದಾರೆ. ಏನು ಮಾತುಗಾರಿಕೆಗೆನ, ಓದುಗಾರಿಕೆ, ಬರವಣಿಗೆ ಮತ್ತು ಆಲಿಸುವಿಕೆ. ಈಗ ಮುಂದಾಗುವುದನ್ನು ನಾವು ಯಾವುದ್ರ ಮೂಲಕ ಹೇಳ್ತೀವಿ? ಓದುಗಾರಿಕೆ ಮೂಲಕ ಹೇಳ್ತೀವೇನೋ? ಇಲ್ಲ. ಬರವಣಿಗೆ ಮೂಲಕ ಹೇಳ್ತೀವೇನೋ? ಇಲ್ಲ. ಆಲಿಸುವಿಕೆ ಮುಖಾಂತರ ಏನಾದರೂ ಹೇಳ್ತೀವಿ? ಇಲ್ಲ. ಅಂದರೆ ಯಾವುದ್ರ ಮೂಲಕ ಹೇಳ್ತೀವಿ? ಮಾತುಗಾರಿಕೆಯ ಮೂಲಕ. So answer is the first one is right one. Next ಪ್ರಶ್ನೆ ಬಂದ್ಬಿಟ್ಟು, ಆಲಿಸುವಿಕೆ ಕ್ರಿಯಾತ್ಮಕವಾದಷ್ಟು ಅರ್ಥೈಸಿಕೊಳ್ಳು ಅರ್ಥೈಸಿಕೊಳ್ಳುವಿಕೆಯು ಏನಾಗ್ತದೆ ಅಂತಂದರೆ, ಆಲಿಸುವಿಕೆ ಅನ್ನೋದು ಒಂದು ಇದೊಂದು ಭಾಷೆಯ ಮೂಲ ಕೌಶಲ್ಯ ಆಗಿರ್ತದೆ, ಇದೊಂದು ಕ್ರಿಯಾತ್ಮಕ ಆಗಿರ್ತದೆ. ಸೊ ಇದನ್ನು ಯಾವ ರೀತಿಯಾಗಿ ನಾವು ಅರ್ಥೈಸಿಕೊಳ್ತೀವಿ ಅಂತಂದರೆ ಸುಲಭವಾಗುತ್ತದೆ, ಕಠಿಣವಾಗುತ್ತದೆ, ವಿಸ್ತಾರವಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವಾಗಲೂ ಆಲಿಸುವಿಕೆ ಅನ್ನೋದು ನಾವು ಅರ್ಥೈಸಿಕೊಂಡಾಗ ಕಠಿಣ ಏನಾಗ್ತದೇನೋ ಇಲ್ಲ, ಏನಾಗ್ತದೆ ಅಂದರೆ ಸುಲಭ ಮತ್ತು ವಿಸ್ತಾರ ಆಗ್ತದಂತಲೇ ಹೇಳ್ಬೋದು. ಹಾಗಾಗಿ option C is the right one.
Next fourth one twenty eight ನೋಡ್ರಿ, ವಿದ್ಯಾರ್ಥಿಗಳಲ್ಲಿ ಸಕ್ರಿಯ ಆಲಿಸುವಿಕೆಯನ್ನುಂಟು ಮಾಡಲು ತರಗತಿಯಲ್ಲಿ ಶಿಕ್ಷಕರು ಬಳಸಬಹುದಾದ ತಂತ್ರಗಳು. ಅಂದರೆ ಇಲ್ಲಿ ವಿದ್ಯಾರ್ಥಿಗಳು ಯಾವಾಗ ಭೀ ಆ್ಯಕ್ಟಿವ್ ಆಗಿ ಆಲಿಸುವಿಕೆ ಮಾಡಬೇಕಿತ್ತಂದರೆ ಶಿಕ್ಷಕರು ತರಗತಿಯಲ್ಲಿ ಯಾವ ತಂತ್ರ ಬಳಸ್ಕೋಬೇಕು ಅಂತ ಪ್ರಶ್ನೆ ಅದ. ಅಂದರೆ ಪ್ರಶ್ನೆ ಕೇಳುವುದು ಮತ್ತು ಪ್ರಶ್ನೆ ಕೇಳಲು ಅವಕಾಶ ನೀಡಬೇಕು. ಎಸ್, ಇದು ಕರೆಕ್ಟ್ ಆಗ್ತದ. ಯಾಕಂತಂದರೆ ಮಕ್ಕಳಿಗೆ ಮುಕ್ತವಾಗಿ ಅಲ್ಲಿ ಪ್ರಶ್ನೆ ಕೇಳಿ ಕೇಳಲು ಆ ವಾತಾವರಣವನ್ನು ವಾತಾವರಣವನ್ನು ನಾವು ಕಲ್ಪಿಸಿಕೊಡಬೇಕು. ಇದು first one is right one. ಮತ್ತು ವಿದ್ಯಾರ್ಥಿಗಳು ತಾವು ಕೇಳಿದ್ದನ್ನು ಟಿಪ್ಪಣಿ ಮಾಡಿಕೊಳ್ಳಲು ಅವಕಾಶ ನೀಡುವುದು, ಇದು ಭೀ ಕೂಡ ಕರೆಕ್ಟೇ ಆಗ್ತದೆ. ಯಾಕಂದ್ರೆ ಅವರು ಕೇಳ್ಕೊತಾ ತಮಗಿಷ್ಟವಾದ ರೀತಿಯಲ್ಲಿ ಟಿಪ್ಪಣಿ ಸಹ ಮಾಡ್ಕೋಬಹುದು. ನೆಕ್ಸ್ಟು ಕತೆ, ಘಟನೆ, ಸನ್ನಿವೇಶಗಳನ್ನು ಹೇಳುವಾಗ ಮುಂದಾಗುವುದನ್ನು ಊಹಿಸಲು ಅವಕಾಶ ನೀಡುವುದು. ಸೊ ಇದು ಸಹ ಮಾಡಬಹುದು. ಮತ್ತು ಆಲಿಸಿ ಗ್ರಹಿಸುವುದರ ಮೌಲ್ಯಮಾಪನ ಹಾಗೂ ಹಿಮ್ಮಾಹಿತಿ ಮಾಡಿ ನೀಡುವುದು. ಯಾವುದೇ ಒಂದು ಕೌಶಲ್ಯದ ನಂತರ ಏನು ಮಾಡ್ತಾರೆ ಶಿಕ್ಷಕರಾದವರು ಮೌಲ್ಯಮಾಪನ ಮಾಡಿ ಹಿಮ್ಮಾಹಿತಿಯನ್ನು ಕೊಡ್ತೀವಿ, ಕರೆಕ್ಟ್ ರಾಂಗ್ ಅಂತೇಳಿ. ಸೊ ಹಾಗಾಗಿ ಆಪ್ಷನ್ಸ್ ಎಲ್ಲನೂ ಅಂದರೆ ಒಂದರಿಂದ ಎರಡು, ಮೂರು, ನಾಲ್ಕು ಎಲ್ಲವೂ ಅಂದರೆ ಮೇಲಿನ ಎಲ್ಲವೂ ಏನು ಸರಿಯಾದ ಉತ್ತರ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಟ್ವೆಂಟಿ ನೈನ್ ನೋಡ್ರಿ, ತರಗತಿಯಲ್ಲಿ ವಿದ್ಯಾರ್ಥಿಗಳು ಉದ್ದೇಶಕ ಪೂರ್ವಕವಾಗಿ ಕೇಳುವುದು ಡ್ಯಾಶ್ ಆಗಿರುತ್ತದೆ. ಈಗ ಏನು ಮಾಡ್ಲತ್ತಾರಲ್ಲಿ ಶಾಲೆಯಲ್ಲಿ ಮಕ್ಕಳು ಉದ್ದೇಶಕ ಪೂರ್ವಕವಾಗಿ ಯಾರು ಹೇಳುವುದನ್ನು ಕೇಳ್ತಿರ್ತಾರ, ಶಿಕ್ಷಕರು ಹೇಳುವುದನ್ನು ಕೇಳ್ತಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಏನಾಗಿರ್ತದ, ಮಾತುಗಾರಿಕೆ ಆಗಿರ್ತದೇನೋ ಇಲ್ಲ, ಓದುಗಾರಿಕೆ ಆಗಂಗಿಲ್ಲ, ಬರವಣಿಗೆ ಸಹ ಆಗಂಗಿಲ್ಲ. ಏನಾಗಿರ್ತದಂದರೆ ಆಲಿಸುವಿಕೆ. ಸೊ ಇವತ್ತಿನ ದಿನ ಆಲಿಸುವಿಕೆ ಮೇಲೇ ಪ್ರಶ್ನೆಗಳೇ ಆಗಿರ್ತವೆ. ಹಾಗಾಗಿ ಉತ್ತರ ಕೂಡ options B is the right one, ಆಲಿಸುವಿಕೆ is the right one. Next, ಪ್ರಾಥಮಿಕ ತರಗತಿಯ ಪ್ರಾ ಆರಂಭಿಕ ಹಂತಗಳಲ್ಲಿ ಅನೌಪಚಾರಿಕ ಮೌಲ್ಯಮಾಪನ ಒಳಗೊಂಡಿರುವ ಕೌಶಲ್ಯ. ಅನೌಪಚಾರಿಕ ಅಂತಂದ್ರೆ ಅಂದರೆ ಇದು ತರಗತಿ ಹೊರಗೂ ನಡಿಬಹುದು ಮತ್ತು ತರಗತಿ ಒಳಗಂದ್ರೆ ಔಪಚಾರಿಕ ಆಗಿರ್ತದೆ. ಸೊ ಎಲ್ಲ ಕಡೆನೂ ಮೌಲ್ಯಮಾಪನ ಮಾಡಿ ಮಾಡ್ತೀವಿ, ಆ ಒಂದು ಕೌಶಲ್ಯ ಯಾವುದು ಅಂತ ಕೇಳಿದ್ದಾರೆ. ಸೊ ಆ ಒಂದು ಬಂದುಬಿಟ್ಟು ಇದು ಆಲಿಸುವಿಕೆ ಒಂದೇ ಆಗಂಗಿಲ್ಲ, ಆಲಿಸುವಿಕೆ ಜೊತೆಗೆ ಮೌಖಿಕವಾಗಿ ಸಹ ನಾವು ಉತ್ತರಗಳನ್ನು ಕೊಡ್ತೀವಲ್ಲ, ಅದು ಬಂದುಬಿಟ್ಟು ಆಲಿಸುವಿಕೆ ಮತ್ತು ಮೌಖಿಕ ಅಭಿವ್ಯಕ್ತಿ ಇದು ಎರಡು ಇದ್ದಾಗ ಮಾತ್ರ ರೈಟ್ ರೈಟ್ ಆಗಿರ್ತದೆ. ಸೊ ಹಾಗಾಗಿ C is the right one. Next, ಆಲಿಸುವಿಕೆ ಮತ್ತು ಮೌಖಿಕ ಅಭಿವ್ಯಕ್ತಿಯ ಕೌಶಲ್ಯಗಳೆಂದರೆ ಅಂದ್ರೆ ಇಲ್ಲಿ ವಾಕ್ಯಗುಚ್ಛಗಳನ್ನು ಸೂಕ್ತ ಧ್ವನಿ ಏರಿಳಿತಗಳೊಂದಿಗೆ ಓದುವುದು, ಹಾಡುಗಳನ್ನು ಹಾಡುವುದು. ಅಂದರೆ ಇದು ಆಲಿಸುವಿಕೆ ಆಗ್ತದೇನೋ ಇಲ್ಲ. ಹಾಡು ಹಾಡುವುದು, ಓದುವುದು ಅಂತ ಬಂದಾಗ ಇದು ಓದುವಿಕೆ ಕೌಶಲ್ಯಕ್ಕೆ ರಿಲೇಟೆಡ್ ಆಗಿರ್ತದೆ. So one first one ಏನಾಗಿರ್ತದೆ ಅಂತಂದರೆ ಮೌಖಿಕ ಅಭಿವ್ಯಕ್ತಿ. ಮೌಖಿಕ ಅಂತಂತ ಇಲ್ಲಿ ಓನ್ಲಿ ಆಲಿಸುವಿಕೆ ಅಂತ ಕೇಳಿದಾಗ ನಾವು ಕರೆಕ್ಟಾಗಿ ನೋಡ್ಕೋಬೇಕು. ಆಲಿಸುವಿಕೆ ಅಂತ ಕೇಳಿದಾಗ ಬರೀ ಕೇಳೋದಾಗಿರ್ತದೆ. ಇಲ್ಲಿ ಇನ್ನೊಂದು ಏನು ಕೊಟ್ಟಾರ, ಮೌಖಿಕ ಅಂತ ಕೊಟ್ಟಾರ. ಮೌಖಿಕ ಅಂದ್ರೆ ನಾವು ಮೌ ಬಾಯಿಯ ಮೂಲಕ ಉತ್ತರಗಳನ್ನು ಕೊಡ್ತೀವಲ್ಲ, ಹಾಗಾಗಿ ಇದು ಫಸ್ಟ್ ಒನ್ ರೈಟ್ ಆಗ್ತದೆ. ಸೆಕೆಂಡ್ ಒನ್ ಬಂದುಬಿಟ್ಟು ಪರಿಚಿತ ಮತ್ತು ಅಪರಿಚಿತ ಸನ್ನಿವೇಶಗಳನ್ನು ಕುರಿತಂತೆ ಸಂಭಾಷಣೆಯಲ್ಲಿ ತೊಡಗುವುದು. ಅಂದರೆ ಇಬ್ಬರ ಮಧ್ಯೆ ಸಂಭಾಷಣೆ ನಡೀತದಲ್ಲ ಮಾತಿನ ಮೂಲಕ, ಸೊ ಇದು ಕೂಡ ಮೌಖಿಕ ಅಭಿವ್ಯಕ್ತಿ ಆಗಿರ್ತದೆ. ಮತ್ತು ಕೇಳು ಕೇ ಇನ್ನೊಬ್ಬರು ಹೇಳೋದನ್ನು ಕೇಳಿಸ್ಕೊತೀವಲ್ಲ, ಸೊ ಅದು ಕೂಡ ಕರೆಕ್ಟ್ ಆಗಿರ್ತದೆ. ನೆಕ್ಸ್ಟು ಗೊತ್ತಾದ ವಿಷಯ ಕುರಿತು ಚರ್ಚೆ ಮತ್ತು ಸಂವಾದ ಮಾಡೋದು. ಸಂವಾದ ಚರ್ಚೆ ಅಂದಾಗ ಮಾತಿನ ಮೂಲಕನೇ ಮಾಡ್ತೀವಿ, ಸೊ ಹಾಗಾಗಿ ಅದು ಕೂಡ ಕರೆಕ್ಟ್ ಆಗಿರ್ತದೆ. ತರ್ಕಬದ್ಧ ಮತ್ತು ಸೌಜನ್ಯಯುತ ಮಾತುಗಾರಿಕೆ, ಮಾತುಗಾರಿಕೆ ಮೂಲಕನೇ ನಾವು ಮೌಖಿಕ ಉತ್ತರಗಳನ್ನು ಕೊಡ್ತೀವಿ. ಸೊ ಹಾಗಾಗಿ ಇವೆಲ್ಲ ನಾಲ್ಕು ಕೂಡ ಏನಾಗಿರ್ತಾವೆ ಅಂದರೆ ರೈಟ್ ಆಗಿರ್ತಾವೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಮಾನಸಿಕ ಏಕಾಗ್ ಏಕಾಗ್ರತೆಯಿಂದ ಕುತೂಹಲದಿಂದ ವಿಷಯಗಳನ್ನು ಊಹಿಸುತ್ತಾ ಆಲಿಸುವ ಅಭ್ಯಾಸಗಳನ್ನು ನೀಡುವುದು ಈ ಕೌಶಲ್ಯದ ಬೆಳವಣಿಗೆ ಆಗಿದೆ. ಸೊ ಇಲ್ಲಿ ಏನು ಹೇಳ್ಯಾರ ಅಂದರೆ ಊಹಿಸುತ್ತಾ ಆಲಿಸುವ, ಆಲಿಸುವ ಅಂತ ಬಂದಾಗನೇ ನಾವು ಏನು ತಿಳ್ಕೊಬೇಕು, ಇದು ಯಾವ ಕೌಶಲ್ಯಕ್ಕೆ ರಿಲೇಟೆಡ್ ಆಗಿರ್ತದ, ಆಲಿಸುವಿಕೆಗೆ. ಸೊ ಹಾಗಾಗಿ options D is the right one. Next ಬಂದ್ಬಿಟ್ಟು ಅಭಿವ್ಯಕ್ತಿಯಲ್ಲಿ ಮುಖ್ಯವಾಗಿ ಶಿಕ್ಷಕರು ಗಮನಿಸಬೇಕಾದ ಅಂಶಗಳು. ಅಭಿವ್ಯಕ್ತಿ ಅಂತ ಬಂದಾಗ ಅದು ಮೌಖಿಕ ಮತ್ತು ಆಲಿಸುವಿಕೆ ಆಗಿರ್ತದೆ. ಪದಗಳ ಸೂಕ್ತ ಬಳಕೆ ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಮೌಖಿಕ ಅಂದರೆ ಮಾತುಗಾರಿಕೆಯಲ್ಲಿ, ಮತ್ತು ಧ್ವನಿ ಏರಿಳಿತ ಕೂಡ ನಾವು ಮಾತಾಡಬೇಕಿತ್ತಂದರೆ ಧ್ವನಿ ಏರಿಳಿತದೊಂದಿಗೆ ಆಡಿದಾಗ ಮಾತ್ರ ಅದಕ್ಕೆ ಒಂದು ವ್ಯಾಖ್ಯಾನಿಸ್ಕೊಳ್ತದೆ. ಮತ್ತು ಅಲ್ಲಿ ತಾರ್ಕಿಕ ಮತ್ತು ಸಮಂಜಸತೆಯಿಂದ ಕೂಡಿರಬೇಕು. ಹಾಗಾಗಿ ಮೂರು ಸಹ ಏನಾಗಿರ್ತಾವೆ ಅಂದರೆ ಸರಿಯಾದ ಉತ್ತರ ಆಗಿರ್ತಾವೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ ಪ್ರಶ್ನೆ ಬಂದ್ಬಿಟ್ಟು ಪ್ರಾಥಮಿಕ ಹಂತದ ತರಗತಿಗಳಲ್ಲಿ ಮೌಖಿಕ ಅಭಿವ್ಯಕ್ತಿಯಲ್ಲಿ ಎದುರಾಗುವ ಸಮಸ್ಯೆ. ಮೌಖಿಕ ಅಂತಂದು ಬಂದಾಗ ಮಾತು ಅಥವಾ ಉಚ್ಚಾರ, ಮಾತು ಅಥವಾ ಆಲಿಸುವಿಕೆ ಎರಡೂ ಕೂಡ ಆಗಿರ್ತದೆ. ಯಾವ ಸಮಸ್ಯೆ ಎದುರಿಸ್ತಾರ ಶಾಲೆಯಲ್ಲಿ ಅಂತಂದಾಗ ಭಾಷೆ ಅಭಿವ್ಯಕ್ತಿಯಲ್ಲಿನ ಉಚ್ಚಾರ ವ್ಯತ್ಯಾಸಗಳು, ಮಕ್ಕಳ ಮನೆ ಭಾಷೆಯನ್ನು ಸಂಪನ್ಮೂಲವೆಂದು ಭಾವಿಸುವುದು, ಪೋಷಕರೊಂದಿಗೆ ಅರ್ಥಪೂರ್ಣ ಸಂವಾದವಿರುವುದು, ಸಂಪನ್ಮೂಲ ಭರಿತ ಪರಿಸರದಲ್ಲಿ ಭಾಷಾ ಕಲಿಕೆ ಒದಗಿಸುವುದು. ಬಿ, ಸಿ, ಡಿ ಇವೆಲ್ಲವೂ ಸಹ ಈ ಮೌಖಿಕ ಅಭಿವ್ಯಕ್ತಿಗೆ ಏನೂ ಸಮಸ್ಯೆ ಬರಂಗಿಲ್ಲ. ಮಾತಾಡಬೇಕಿತ್ತಂದರೆ ಯಾವ ಸಮಸ್ಯೆ ಬರ್ತದ ನಮ್ಗೆ ಹೆಚ್ಚಾಗಿ ಆ ಮಾತಿನಲ್ಲಿರುವ ಉಚ್ಚಾರಣೆಗಳು. ಸೊ ಹಾಗಾಗಿ A is the right one. Next ಬಂದ್ಬಿಟ್ಟು ಮೌಖಿಕ ಅಭಿವ್ಯಕ್ತಿಯಲ್ಲಿ ಕತೆ ಹೇಳುವುದು ಮತ್ತು ಕತೆ ಹೇಳಿಸುವುದು. ಅಂದರೆ ಈಗ ಕತೆ ಹೇಳೋದು ಮತ್ತು ಕತೆ ಕೇಳೋದು ಯಾವುದಕ್ಕೆ ರಿಲೇಟೆಡ್ ಆಗಿರ್ತದೆ ಅಂತ ಕೇಳಿದ್ದಾರೆ.
ಭಾಷೆಯನ್ನು ಅರ್ಥೈಸಲು ಸಾಧ್ಯವಾಗ್ತದೆ. ಕತೆ ಹೇಳೋದ್ರ ಮೂಲಕ ಏನಾದರೂ ಭಾಷೆ ಸಾಧ್ಯ ಆಗ್ತದೇನೋ? ಇಲ್ಲ. ಶ್ರೀಮಂತ ಭಾಷೆಗೆ ತೆರೆದುಕೊಳ್ಳಲು ಅವಕಾಶವಾಗುತ್ತದೆ. ಅಂದರೆ ಈ ಒಂದು ಮಾತಿನ ಮೂಲಕ ಕತೆ ಹೇಳ್ತೀವಿ ಮತ್ತು ಕೇಳ್ತೀವಿ. ಅಲ್ಲಿ ಆಲಿಸುವಿಕೆ ಮತ್ತು ಮಾತನಾಡಿ ಆಡುವಿಕೆ ಎರಡರಿಂದ ಕೂಡ ಭಾಷೆಯನ್ನು ಹೆಚ್ಚಿನ ರೀತಿಯಲ್ಲಿ ಮುಕ್ತ ವಾತಾವರಣದಲ್ಲಿ ಅವರಿಗೆ ಕಲಿಯಲು ಅವಕಾಶ ಕೊಡ್ತದಂತಲೇ ಹೇಳ್ಬೋದು. ಹಾಗಾಗಿ B is the right one. ವಿದ್ಯಾರ್ಥಿಗಳಲ್ಲಿ ಕಲ್ಪನಾಶೀಲತೆ, ಸೃಜನಶೀಲತೆ, ತಾರ್ಕಿಕತೆ, ಚಿಂತನಾಶೀಲತೆ, ಸ್ವತಂತ್ರ ಕಲಿಕೆಗೆ ಅವಕಾಶ ನೀಡಲು ಶಿಕ್ಷಕರು ತರಗತಿಯಲ್ಲಿ ಬಳಸಬಹುದಾದ ಮೌಖಿಕ ಅಭಿವ್ಯಕ್ತಿಯ ಚಟುವಟಿಕೆ. ಮೌಖಿಕ ಅಂತ ಬಂದಾಗ ಏನು? ಬಾಯಿಯ ಮೂಲಕ. ಚಿತ್ರ ಬಿಡಿಸುವುದು ಇದು ಬರವಣಿಗೆಗೆ ರಿಲೇಟೆಡ್ ಇರ್ತದೆ. ಪದ್ಯ ಹಾಡುವುದು ಓದುಗಾರಿಕೆಗೆ, ಗದ್ಯ ವಾಚಿಸುವುದು ಕೂಡ ಓದುಗಾರಿಕೆಗೆ ರಿಲೇಟೆಡ್ ಇರ್ತದೆ. ಹಾಗಾಗಿ ಇಲ್ಲಿ ಯಾವುದಾಗಿರ್ತದೆ ರೈಟ್ ಒನ್? ಕತೆ ಹೇಳಿ ಕತೆ ಹೇಳುವುದು is the right one. Next, ತರಗತಿಯಲ್ಲಿ ತಮ್ಮ ವಿಚಾರಗಳನ್ನು ಸ್ಪಷ್ಟ ಮಾತುಗಳಲ್ಲಿ ಅಭಿವ್ಯಕ್ತಿ ಬಲ್ಲವರು ಯಾರು? ಅಂದರೆ ಸ್ಪಷ್ಟ ವಿಚ ವಿಚಾರಗಳನ್ನು ಯಾವ ರೀತಿಯಾಗಿ ಮುಕ್ತ ವಾತಾವರಣದಲ್ಲಿ ಹೊರ ಹಾಕ್ತಾರೆ ಮಕ್ಕಳು ಅಂದರೆ, ಯಾವಾಗ ಮಕ್ಕಳು ಸ್ವತಂತ್ರವಾಗಿ ಕಲಿಯಲು ಇಷ್ಟಪಡ್ತಾರಲ್ಲ ಆವಾಗ ಅವರಲ್ಲಿ ಸ್ಪಷ್ಟ ಮಾತುಗಳಲ್ಲಿ ಅವರು ಮೌಖಿಕವಾಗಿ ಉತ್ತರಿಸಬಲ್ಲವರಾಗಿರ್ತಾರೆ. ಹಾಗಾಗಿ A is the right one. So ಇಲ್ಲಿವರೆಗೂ ಈ ಎಲ್ಲ ಪ್ರಶ್ನೆಗಳು ಆಲಿಸುವಿಕೆಯ ಕುರಿತಾಗಿರುವ ಪ್ರಶ್ನೆಗಳಾಗಿರ್ತವೆ. ಸೊ ಇವು ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.